ಕೇಂದ್ರ ಜಿಎಸ್ಟಿ ನೀತಿಯಿಂದ ಜನ ನಿರಾಳ. ಹೊಸ ದರದಿಂದ ಸರ್ಕಾರದ ಬೊಕ್ಕಸಕ್ಕೆ ಲಾಸ್. ಕ್ಯಾಬಿನೆಟ್ನಲ್ಲಿ ಗ್ಯಾರಂಟಿಗಳ ಬಗ್ಗೆ ಮಹತ್ವದ ಚರ್ಚೆ. ಜಿಎಸ್ಟಿ ಗಿಫ್ಟ್ಗೆ ಬಿಜೆಪಿ ನಾಯಕರು ಬಹುಪರಾಕ್. ಭಾರಿ ವ್ಯತ್ಯಾಸ ಏನಾಗಲ್ಲ ಎಂದ ಕೈ ನಾಯಕರು. ಅನುಕೂಲವಾಗುತ್ತೆ ಎಂದ ರಾಜ್ಯದ ಜನತೆ. ಬಾಲಕೃಷ್ಣ ಹೇಳಿಕೆ ಹಿಂದೆ ಮಹಾನಾಯಕನ ಕೈವಾಡ. ಬಾಲಕೃಷ್ಣ ಹೆಗಲ ಮೇಲೆ ಬಂದೂಕಿಟ್ಟು ಶೂಟ್. ಬ್ರೈನ್ ಮ್ಯಾಪಿಂಗ್ನಲ್ಲಿ ಸತ್ಯ ಹೊರಕ್ಕೆ ಎಂದ ರಾಜುಗೌಡ. ಧರ್ಮಸ್ಥಳ ವಿಚಾರ ಎನ್ಐಎ ತನಿಖೆಗೆ ಹೆಚ್ಚಿದ ಒತ್ತಡ. ಅಮಿತ್ ಶಾ ಭೇಟಿಯಾದ ಸ್ವಾಮೀಜಿಗಳ ನಿಯೋಗ. ಶ್ರೀ ಕ್ಷೇತ್ರದ ಪರ ಇರ್ತೇವೆ ಎಂದ ಅಮಿತ್ ಶಾ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ ಯಮುನಾ. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ಅವಾಂತರ. ಹೆದ್ದಾರಿ 44ರ ಬಳಿಯ ಫ್ಲೈಓವರ್ನ ಭಾಗ ಕುಸಿತ.